ಒಂದು ಕ್ವಾರ್ಟರ್ದಿಂದ ಒಂದು ನೂರು ರೂಪಾಯಿ ಬಡಸ್ಯಾರ.
ಹುಡುಕರ ಕಷ್ಟಗಳು ನೂರ ಹನ್ನೊಂದು.
ಆಯ್ತು, ಬಸ್ ಫ್ರೀ ಮಾಡ್ಯಾರ, ಒಂದು ಹೆಂಗಸರ ಮನೆಗಿರ್ಲ ಹೊಂಟ.
ಹೇಳೋಣ ನಮ್ಮ ಪ್ರಾಬ್ಲಮ್ಮು.
ಹೆಣ್ಮಕ್ಳು ಟೂರ್ಗೆ, ಗಂಡು ಮಕ್ಕಳು ಬಾರ್ಗೆ.
ನಮ್ಮ ದುಡ್ಡು ತಗೊಂಡು ನಮಗೆ ಕೊಡ್ತಾರ ಅಷ್ಟೇ.
ಯಾವುದೇ ಸರ್ ಹಳೆ ಯೋಜನೆ ಕಟ್ ಮಾಡಲ್ಲಂತೆ ಹೊಸ ಯೋಜನೆ ಯೋಜನೆ ಮಾಡ್ತಾರೆ ಚಂದಲ್ಲ. ಹಳೆ ಕಟ್ ಮಾಡ್ತಾರೆ, ಹೊಸ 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 ಕೊಡತ್ತಾರೆ.
ನರೇಂದ್ರ ಮೋದಿ.
ಯಾಕೆ ನರೇಂದ್ರ ಮೋದಿ ಅವ್ರು ಆಗ್ಬೇಕು?
ಒಳ್ಳೆ ಕೆಲಸ ಮಾಡತ್ತಾರ, ಅವ್ರು ಇದ್ರೆ ನಮ್ಮ ದೇಶ ಅದ ಅಂತ ಹಿಂಗದ ರೀ.
ಈಗ ಅಮ್, ಏನಪ್ಪಾ ಅಂದ್ರೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಘೋಷಣೆ ಮಾಡ್ಯಾರ, ಇದ್ರ ಬಗ್ಗೆ ನಿಮ್ಗೆ ಏನ್ ಹೇಳ್ಬೇಕು ಅನ್ಸುತ್ತೆ?
ಏನು ನಮ್ದು ರೊಕ್ಕ ತೊಗೊಂಡು ಹೆಣ್ಮಕ್ಳಿಗೆ ಕೊಡ್ಲತ್ತಾರ, ಅದಕ್ಕೆ ಬಿಟ್ಟು ಮತ್ತೇನು ಮಾಡತ್ತಾರ? ಒಂದು ಕ್ವಾರ್ಟರ್ದಿಂದ ಒಂದು ನೂರು ರೂಪಾಯಿ ಬಡಸ್ಯಾರ. ನಾವು ದಿನ ನಾಲ್ಕು ಕ್ವಾರ್ಟರ್ ಕೊಡೋರಿಗೆ ಅವು ಎಷ್ಟು ಐತದ? ಹಾಂ, ಚಾರ್ಸೆ ನಮ್ಮನೆ ನಡ್ದಾವ. ಚಾರ್ಸೆ ಚಾರ್ಸೆ ಅಂದ್ರೆ ಒಂದು ಮಂತಿಗೆ ಕಮ್ಸೆ ಕಮ್ ಇಲ್ಲ ಅಂದ್ರೆ ನಾಲ್ಕುನೂರು ಅಂತಂದ್ರೆ ಒಂದು ಮಂತಿಗೆ ಎಷ್ಟು ಐತಾವ ಹೆಚ್ಚ ಕಮ್ಮ? ನಮ್ದು ರೊಕ್ಕನ ನಮಗೆ ಕೊಡ್ಲತ್ತಾರ. ನಮ್ಮದೇ ಉಲ್ಟಾ ರೊಕ್ಕ ತೊಗೊಂಡು ಮತ್ತೆ ಅವ್ರ ಕಿಸ ಇಕ್ಕೊಂಡು ಮತ್ತೆ ಹೆಣ್ಮಕ್ಳಿಗೆ ಕೊಡ್ಲತ್ತಾರ. ಆಯ್ತು, ಬಸ್ ಫ್ರೀ ಮಾಡ್ಯಾರ, ಒಂದು ಹೆಂಗಸರ ಮನೆಗಿರ್ಲ ಹೊಂಟಾವ. ಎಲ್ಲ ಟೂರ್ ಹೋದ, ಕಲ್ಲಿಗೆ ಹೋದ, ಕಿಲಿಗೆ ಹೋದ, ಏನು ಪೂರ. ಹಾಂ.
ಈಗ ಸಿದ್ದರಾಮಯ್ಯ ಸರ್ಕಾರದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಸಿದ್ದರಾಮಯ್ಯ ಸರ್ಕಾರ ಎಲ್ಲ ಬೋಗಸ್ ಸರ್ಕಾರ.
ನಮ್ಮ ದೇಶ ಪ್ರಧಾನಮಂತ್ರಿ ಮೋದಿನೇ ಆಗ್ಬೇಕು.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವ್ರು ಆಗ್ಬೇಕು?
ಯಾಕೆ ಆಗ್ಬೇಕಂದ್ರೆ ಅರವತ್ತು ಎಪ್ಪತ್ತು ವರ್ಷ ಕಾಂಗ್ರೆಸ್ ಆಡಳಿತ ಮಾಡ್ಯಾರ. ಹ್ಞೂ ಈಗ ಒಂದು ಮೂವತ್ತು ವರ್ಷ ಮೋದಿ ಮಾಡಬೇಕು.
ಈಗ ನಿಮ್ಮ ಕ್ಷೇತ್ರದ ಎಂ ಪಿ ಅವರು ಯಾರೋ ಭಗವಂತ ಖೂಬಾ ಅವ್ರು ಕೆಲಸ ಮಾಡಿದ್ದಾರೆ?
ಕೆಲಸ ಮಾಡ್ಯಾರ ಸರ್.
ಸ್ವಲ್ಪ ಮಾಡ್ಯಾರ.
ಸ್ವಲ್ಪ ಮಾಡ್ಯಾರ ಸರ್.
ಈಗ ಆ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಆಡ ಅಧಿಕಾರದೊಳಗೈತಿ, ಇದ್ರ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕು ಅನ್ಸುತ್ತೆ?
ಕರ್ನಾಟಕ ಸರ್ಕಾರ ಕೆಲಸ ಮಾಡತ್ತ ಬಿಡತ್ತದ ಅಷ್ಟು ನಮ್ಗೆ ಸಂತೋಷ ಇಲ್ಲ ಸರ್ ಅದ್ರ. ಯಾಕಂದ್ರೆ ಅವ್ರು ಅವ್ರು ನಾವು ಯೋಜನೆ ಕೊಟ್ಟೆ, ಆ ಯೋಜನೆ ಈ ಯೋಜನೆ ಅಂತ ಅವ್ರು ಹೇಳ್ತಾರೆ ಅಷ್ಟೇ. ಹಾಂ, ಬಟ್ ಮೂಲ ಅದು ಅಲ್ಲ, ನಮ್ಮ ದುಡ್ಡು ತಗೊಂಡು ನಮಗೆ ಕೊಡ್ತಾರೆ ಅಷ್ಟೇ. ಬಟ್ ಅವ್ರೇನು ಕೂಲಿಲಿ ಹೋಗಿ ಕೆಲಸ ಮಾಡಿ ತಂದು ಕೊಡ್ತಾರೆ, ಸಿದ್ದರಾಮಯ್ಯ ಆಗಲಿ ಡಿ ಕೆ ಶಿವಕುಮಾರ್ ಆಗಲಿ, ಹಾಂ, ನಮ್ಮ ದುಡ್ಡು ತಗೊಂಡು ನಮಗೆ ಕೊಡ್ತಾರೆ ವಾಪಸ್. ಬಟ್ ಅದು ನಾವು ಬೇಡ.
ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯ ಅವರ ಆಡಳಿತದ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕು ಅನ್ಸುತ್ತೆ?
ಸಿದ್ದರಾಮಯ್ಯ ಆಡಳಿತ ಸರಿಯಾಗಿ ಮಾಡ್ತಾರೆ ಸರ್, ಆಡಳಿತ ಒಳ್ಳೆ ಆಡಳಿತ ಕೊಡ್ತಾರೆ. ಬಟ್ ಇದು ಏನು ಲಂಚ ಏನು ಕೊಡ್ತಾರಲ್ಲ, ಎರಡು ಸಾವಿರ ನಾಲ್ಕು ಸಾವಿರ ಕರೆಂಟ್ ಬಿಲ್ಲು, ಇದು ಇದು ಮಾಡಬಾರ್ದು ಅಷ್ಟೇ.
ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರು ಆಗ್ಬೇಕು ಅನ್ಸುತ್ತೆ?
ನರೇಂದ್ರ ಮೋದಿ ಅವರು.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವರು ಆಗ್ಬೇಕು?
ನರೇಂದ್ರ ಮೋದಿ ಯಾವ ಕಾರಣಕ್ಕಂದ್ರೆ ಎಲ್ಲರೂ ಅವ್ರು ಹೆಂಗಂದ್ರೆ ಮನೆ ಮಗ ಇದ್ದಂಗೆ ಅವ್ರು, ಒಂದ್ ರೀತಿಲಿ ಮನೆ ಮಗ ಇದ್ದಂಗೆ ಅವ್ರು. ಆಕ್ಚುಲಿ ಹೇಳ್ಬೇಕಂದ್ರೆ ಇವ್ರು ಏನ್ ರಾಹುಲ್ ಗಾಂಧಿ ಗಾಂಧಿನೇ ಅವರು, ನಾನು ಹೇಳ್ತಾ ಇರೋದು ಅಷ್ಟೇ. ನಾನು ಅವ್ರಿಗೆ ಯಾರಿಗೆ ಏನಿಲ್ಲ, ಮನೆ ಮಗ ಇದ್ದಂಗೆ. ನಾನು ಇಷ್ಟಪಡೋದು ನರೇಂದ್ರ ಮೋದಿಗೆ ಅಷ್ಟೇ. ನನಗೆ ಅನುಕೂಲ ಅನ್ಸೋದು ಭಗವಂತ ಖೂಬಾ ಅವ್ರು ಬಂದ್ರೆ ಅನುಕೂಲ ಅನಿಸುತ್ತೆ ಅಷ್ಟೇ.
ಕೆಲಸ ಮಾಡಿದಾರೆ ಭಗವಂತ ಖೂಬಾ ಅವರು?
ಮಾಡಿದ್ದಾರೆ.
ಈಗ ರಾಹುಲ್ ಗಾಂಧಿ ಅವ್ರು ಯಾಕೆ ಬರಬಾರ್ದು ಅನ್ಸುತ್ತೆ ನಿಮ್ಗೆ?
ರಾಹುಲ್ ಗಾಂಧಿ ಯಾಕೆ ಬರಬಾರ್ದು ಅಂದ್ರೆ ಪರ್ಸನಲ್ ಅದು, ನೀವು ಕೇಳೋಂಥ ಅಧಿಕಾರನೂ ಇಲ್ಲ, ನಾವು ಹೇಳೋದಿಲ್ಲ. ಪಕ್ಷವಾದಕ್ಕೆ ನಾನು ಏನೂ ಮಾತಾಡೋದಿಲ್ಲ. ನಾನು ಏನು ಅಷ್ಟೇ, ನಾನು ಏನು ನನಗೇನು ತಿಳಿಯುತ್ತೆ ಅಷ್ಟೇ ನಾನು ಮಾತಾಡೋದು.
ಸಿದ್ದರಾಮಯ್ಯ ಸರ್ಕಾರ ಹೋಗಿ ಕರ್ನಾಟಕದೊಳಗೆ ಐತಿ, ಗ್ಯಾರಂಟಿ ಕೊಟ್ಟು ಎಲ್ಲ ಕೊಟ್ಟಿದ್ದು, ಇದ್ರ ಬಗ್ಗೆ ನಿಮ್ಗೆ ಏನ್ ಹೇಳ್ಬೇಕು ಅನ್ಸುತ್ತೆ?
ಇಲ್ಲ, ಕೊಟ್ಟಿದ್ದಾರೆ, ಗ್ಯಾರಂಟಿ ಕೊಟ್ಟಿಲ್ಲ ಅಂತಲ್ಲ, ಕೊಟ್ಟಿದ್ದಾರೆ. ಆದ್ರೆ ಕೊಟ್ಟಿದ್ದು ಕಿತ್ಕೊಳ್ತಾ ಇದಾರಲ್ಲ.
ಹೆಂಗ್ ಕಿತ್ಕೊಂತಿದ್ದಾರೆ?
ಹೆಂಗೆ ಅಂದ್ರೆ ಈ ಕರೆಂಟ್ ಬಿಲ್ ಜಾಸ್ತಿ ಅದು, ಮತ್ತೆ ಈಗೆಲ್ಲ ಬಾಟ್ಲೈನ್ ಎಲ್ಲ ಮಾಡಿ ಅದಕ್ಕೆ ಮೀಟರ್ ಕೂಡಿಸಿ ಚಾರ್ಜು. ಸೊ ಬಸ್ ಫ್ರೀ ಇದೆ, ಹೌದಲ್ಲ?
ಹ್ಮ್.
ಬಸ್ ಫ್ರೀ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಹೆಣ್ಮಕ್ಳು ಹೊರಗೆ, ಗಂಡು ಮಕ್ಕಳು ಬಾರ್ಗೆ, ಟೂರ್ಗೆ ಹೆಣ್ಮಕ್ಳು ಟೂರ್ಗೆ, ಗಂಡು ಮಕ್ಕಳು ಬಾರ್ಗೆ, ಅಷ್ಟೇ ಆಗಿದೆ ಸಮಸ್ಯೆ.
ಹ್ಮ್.
ಫ್ರೀ ಮಾಡಿ, ಹೌದಲ್ಲ?
ಹ್ಮ್.
ನರೇಂದ್ರ ಮೋದಿ.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವ್ರು ಆಗ್ಬೇಕನ್ಸುತ್ತೆ?
ಅವರು ಒಂದು ದೇವರ ರೂಪ ನಮ್ಮಲ್ಲಿ. ಈಗ ನಮ್ಮ ಮನಸ್ಸಿಗೆ ಆಗಿ ಒಂದು ರಾಮ ಇರ್ತಾರಲ್ಲ, ಅದೇ ಥರ ನರೇಂದ್ರ ಮೋದಿ.
ಈಗ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಆಡಳಿತ ಹೋಗೈತಿ, ಇದ್ರ ಬಗ್ಗೆ ನಿಮ್ಗೆ ಏನ್ ಹೇಳ್ಬೇಕು ಅನ್ಸುತ್ತೆ?
ಸರ್, ಈಗ ಕರ್ನಾಟಕದಾಗ ನೋಡಿರಿ, ನಾವ್ರ ಏನು ಪೆಹ್ಲೆ ಹಿಡಿದು ಬಿ ಜೆ ಪಿ ಮಾಡೀನಿ, ಇವಾಗ ಭೀ ಹಂಗೆ ಬಿ ಜೆ ಪಿನೇ ಮಾಡ್ತೀನಿ.
ಕ್ಷೇತ್ರ ಎಂ ಪಿ ಭಗವಂತ ಖೂಬಾ ರೀ.
ಹೆಂಗ್ ಕೆಲಸ ಮಾಡಿದಾರೆ?
ಹಾಂ ರೀ, ಕೆಲಸ ಮಾಡ್ಯಾರ, ಬಕ್ಕಳ ಮಾಡ್ಯಾರ ರೀ.
ಈಗ ನಮ್ಮ ದೇಶದ ಪ್ರಧಾನಮಂತ್ರಿ ನಿಮ್ಗೆ ಯಾರು ಆಗ್ಬೇಕು ಅನ್ಸುತ್ತೆ ಈಗ ಸರ್?
ನರೇಂದ್ರ ಮೋದಿ ರೀ.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವ್ರು ಆಗ್ಬೇಕು?
ಇಲ್ಲ ರೀ, ಅವ್ರು ಹಿಂಗೆ ಇದು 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 ಸರ್, ಇದು ಆ್ಯಕ್ಟಿವ್ ಅರ ರೀ, ಟ್ಯಾಲೆಂಟ್ ಅರ ಆಯ್ತು. ಇದು ಮತ್ತೊಂದು ಮತ್ತೆ ಹಿಂಗದ ಇಡೀ ವಿಶ್ವನ ವಿಶ್ವನೇ ಅಂಬದು ಹಿಂಗಲ್ಲದ ಅವ್ರು ನೋಡೋದು ಹೆಮ್ಮೆ ಹೆಮ್ಮೆ ಪಡ್ಲತ್ತಾರೆ ರೀ. ಹಿಂದಕ್ಕೆ ಇವ್ರು ಮಾಡ್ಯಾರ ಡಾಕ್ಟರ್ ಮನ್ಮೋಹನ್ ಮನ್ಮೋಹನ್ ಸಿಂಗ್ ಹತ್ತು ಹತ್ತು ವರ್ಷ ಮಾಡ್ಯಾರ, ಯಾರಿಗೆ ಖುನೇ ಇಲ್ಲ ರೀ. ಕುನಾರ ಹತ್ತು ವರ್ಷ ಯಾರೇ ಮಂದ ಮನ್ಮೋಹನ್ ಸಿಂಗ್ ಹತ್ತು ವರ್ಷ ಮಾಡ್ಯಾರ. ಡಾಕ್ಟರ್ ಮನಮೋಹನ್ ಸಿಂಗ್ ಹತ್ತು ವರ್ಷ ಪ್ರಧಾನ ಮಂತ್ರಿ ಮಾಡ್ಯಾರ ರೀ, ಒಬ್ಬ ಯಾರಿಗೆ ಖುನೇ ಇಲ್ಲ ಅವ್ರು ಹ್ಯಾಂಗೆ ಮಾಡ್ಯಾರ ಅಂತ. ಇವ್ರು ಖಾಲಿ ಹತ್ತೇ ವರ್ಷದಾಗ ಇಡೀ ವಿಶ್ವ ವಿಶ್ವದಾಗೆ ಹೆಮ್ಮೆ ಪ ಇದು ಪ- ಪಡುವಂಥ ನಾಯಕ ಆಗ್ಯಾರ ರೀ.
ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಕೊಟ್ಟಾರಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನ್ ಹೇಳ್ಬೇಕು ಅನ್ಸುತ್ತೆ?
ಹಾಂ, ಇಲ್ಲ, ಅವ್ರು ಕೊಟ್ಟಾರ ಖರೆ, ಈಗ ಈಗ ಮುಂದೆ ಕೊಡಲ್ಲ ರೀ ಅವ್ರು. ಅವ್ರು ಯಾಕೆ ಕೊಟ್ರ ಅಂದ್ರೆ ಮುಂದೆ ನಮ್ಮದು ಸೀಟು ಹೆಚ್ಚು ಬರಲ್ಲ ಅಂತ ಕೊಟ್ಟಾರ ರೀ, ಮುಂದೆ ಕೊಡಲ್ಲ.
M P election.
M P election ಅದು ಇದು ಮಾಡ್ತಾರೆ, ಕಟ್ ಮಾಡಿರ್ತಾರೆ ಸರ್. ಕೇಳಿರಿ, ಈಗ ಇದು ಇದು ಬಂದು ಸರ್, ಹೋದ ಸಲ ನಮ್ದು ಇದು ಇದು ರೈತರಿಗೆ ಒಬ್ಬ ಪ್ರೆಸೆಂಟ್ ರೈತಿಗೆ ನಾಲ್ಕು ಸಾವಿರ ರೂಪಾಯಿ ಬಂದೀವಿ ರೀ. ಇಷ್ಟು ಇಷ್ಟು ಬಂದೀವಿ ನಾಲ್ಕು ಸಾವಿರ ರೂಪಾಯಿ. ಈಗ ಇಲ್ಲ ರೀ, ಅವ್ರು ಕ ಇದು ಬೇಕಂತ ಇದು ಮಾಡಕ್ಯಾರ, ಕಟ್ ಮಾಡಕ್ಕೆ ಮಾಡಕ್ಯಾರ ರೀ. ಅವ್ರಿಗೆ ಹೆಂಗೆ ಹಾಕ್ಬೇಕು ಸರ್ ಓಟ್ ನಾವು?
ಗ್ಯಾರಂಟಿ ರೊಕ್ಕ ಕೊಟ್ಟಾರ ಅದ್ರ ಬದ್ಲಿ.
ಗ್ಯಾರಂಟಿ ನಮಗೆ ಬೇಕಿಲ್ಲ ರೀ. ಯಾವ ಯಾವುದೇ ಸರ ಹಳೆ ಯೋಜನೆ ಕಟ್ ಮಾಡಲ್ಲಂತೆ ಹೊಸ ಯೋಜನೆ ಯೋಜನೆ ಮಾಡ್ತಾರೆ ಚಂದಲ್ಲ. ಹಳೇದು ಕಟ್ ಮಾಡತ್ರ ಹೊಸ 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 ಕೊಡತ್ತಾರ.
ಬಿ ಜೆ ಪಿನೇ ಒಳ್ಳೆ ಆಡಳಿತ ಮಾಡ್ತಂತ ಹೇಳಿ ನಮ್ಗೆ ವಿಶ್ವಾಸ.
ಈಗ ನಮ್ ನರೇಂದ್ರ ಮೋದಿ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಒಳ್ಳೆಯ ಅಭಿಪ್ರಾಯ.
ಹ್ಮ್. ಈಗ ಏನಪ್ಪಾ ಅಂದ್ರೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಐತಲ್ಲ, ಅವ್ರ ಆಡಳಿತದ ಬಗ್ಗೆ ನಿಮ್ಗೆ ಏನ್ ಹೇಳ್ಬೇಕು ಅನ್ಸುತ್ತೆ?
ಆಡಳಿ ಆಡಳಿತ ಏನು ಎಲ್ಲ ಮೋಸಗಾರಿಕೆತನ ಹೆಚ್ಚಿಗೆ ನಡೀತಾ ಇದೆ.
ಹ್ಮ್. ಸಿದ್ದರಾಮಯ್ಯನವರು ಆಡಳಿತದ ಬಗ್ಗೆ ನಿಮ್ಗೆ ಏನ್ ಹೇಳ್ಬೇಕು ಅನ್ಸುತ್ತೆ?
ಸಿದ್ದರಾಮಯ್ಯ ಒಳ್ಳೇದು ಯೋಜನೆ ಒಳ್ಳೆ ಇಟ್ಕೊಂಡ್ರು ಅವ್ರು ಮಾಡೋ ಇದು ಸರಿಯಾಗಿಲ್ಲ.